ಎಲ್ರಿಗೂ ನಮಸ್ಕಾರ. ಇವತ್ತಿನ ಶುಂಠಿ ದರ ನೋಡ್ಕೊಂಬರೋಣ. ಹಾಗೇನೆ ಇನ್ನು ಇನ್ನೊಂದು ನೆಕ್ಸ್ಟ್ ವೀಕಲ್ಲಿ ಶುಂಠಿ ರೇಟ್ ಸ್ವಲ್ಪ ರೈಸ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ, ನೋಡೋಣ. ಈ ಎಮ್ ಐ ಎಸ್ ದರದ ಬಗ್ಗೆ ಯಾವುದೇ ರೀತಿ ಮಾಹಿತಿಗಳು ದೊರಕ್ತಾ ಇಲ್ಲ ನಮಗೆ, ಅದರಿಂದಾಗಿ ಅದ್ರ ಬಗ್ಗೆ ಏನು ತಿಳಿಸ್ತಾ ಇಲ್ಲ ನಮ್ಮ ರೈತರಿಗೆ. ಅದು ಏನಾಗುತ್ತೋ ಆಗುತ್ತೋ ಇಲ್ವೋ, ನಮ್ಮ ಕೈಗೆ ಎಟ್ಕುತ್ತೋ ಇಲ್ವೋ ಅನ್ನೋದೇ ಒಂದು ಭಯ ಶುರುವಾಗಿದೆ ನಮಗೂ ಕೂಡ, ಅದು ಸಮಸ್ಯೆ. ಮತ್ತು ಇವತ್ತಿನ ಬೆಲೆ ಎಷ್ಟಿದೆ ನಮ್ಮ ಕರ್ನಾಟಕದಲ್ಲಿ, ಕರ್ನಾಟಕದ ವಿವಿಧ ಭಾಗಗಳಲ್ಲಿ ಎಷ್ಟಿದೆ ಅಂತ ತಿಳಿಸ್ತಾ ಹೋಗ್ತೀನಿ ನೋಡಿ. ನಮ್ಮ ಬೆಂಗಳೂರು ಭಾಗದಲ್ಲಿ ಇವತ್ತಿನ ಬೆಲೆ ಬಂದು ಅರವತ್ತು ಕೆ ಜಿ ಬ್ಯಾಗ್ಗೆ ಸಾವಿರದ ಎಂಟುನೂರು, ಸಾವಿರದ ಎಂಟುನೂರೈವತ್ತು, ಸಾವಿರದ ಒಂಬೈನೂರು, ಸಾವಿರದ ಏಳ್ನೂರಕ್ಕೂ ಇದೆ, ಸಾವಿರದ ಒಂಬೈನೂರಕ್ಕೂ ಇದೆ. ಸಾವಿರದ ಒಂಬೈನೂರು ಅಂದರೆ ಚೆನ್ನಾಗಿದ್ರೆ ಶುಂಠಿ ನೋಡಿ, ಈ ಥರ ಶುಂಠಿ ಇದ್ದರೆ ಸಾವಿರದ ಒಂಬೈನೂರು, ರೆಡ್ ಇರಬೇಕು, ಚಕ್ಕೆ ಚೆನ್ನಾಗಿ ಬಿಡಿಸಿದ್ರೆ ಸಾವಿರದ ಒಂಬೈನೂರು ಅಂದರೆ ಅರವತ್ತು ಕೆ ಜಿ ಮೂಟೆಗೆ ನಮ್ಮ ಬೆಂಗಳೂರು ಭಾಗದಲ್ಲಿ ಇವತ್ತಿನ ಬೆಲೆ. ನಾವು ಹಾಗೇನೆ ನಮ್ಮ ಹಾಸನ ನೋಡೋಣ, ಇವತ್ತೆಷ್ಟಿದೆ ಹಾಸನದಲ್ಲಿ ಡ್ರೈ ಶುಂಠಿ ಎಷ್ಟಿದೆ ಅಂತ ನೋಡೋಣ. ನಮ್ಮ ಹಾಸನ ಭಾಗದಲ್ಲಿ ಸಾವಿರದ ಮುನ್ನೂರು, ಸಾವಿರದ ನಾನ್ನೂರು, ಸಾವಿರದ ನಾನ್ನೂರೈವತ್ತು ಮ್ಯಾಕ್ಸಿಮಮ್ ರೇಟು ಡ್ರೈ ಶುಂಠಿಗೆ. ವಾಷಿಂಗ್ ನೋಡೋದಾದರೆ ಸಾವಿರದ ಐನೂರ ಐವತ್ತು, ಸಾವಿರದ ಆರುನೂರೈವತ್ತು ಮ್ಯಾಕ್ಸಿಮಮ್ ಬೆಲೆ ನಮ್ಮ ಹಾಸನ ಭಾಗದಲ್ಲಿ ಇವತ್ತಿನ ಬೆಲೆ. ಸಾವಿರದ ಆರುನೂರೈವತ್ತು ಬಂದು ವಾಷಿಂಗು, ಸಾವಿರದ ಐನೂರಿಂದ ಸಾವಿರದ ಆರುನೂರ ಐವತ್ತು ಇರೋದು ವಾಷಿಂಗ್ ಶುಂಠಿಗೆ. ಡ್ರೈ ಶುಂಠಿಗೆ ಸಾವಿರದ ಮುನ್ನೂರೈವತ್ತರಿಂದ ಸಾವಿರದ ನಾನ್ನೂರೈವತ್ತು ರೂಪಾಯಿ ಮ್ಯಾಕ್ಸಿಮಮ್ ರೇಟು ಡ್ರೈ ಶುಂಠಿಗಿದೆ ನಮ್ಮ ಹಾಸನ ಭಾಗದಲ್ಲಿ. ಇನ್ನು ನಾನು ಹಾಗೇನೆ ಚನ್ನರಾಯಪಟ್ಟಣ ಭಾಗದಲ್ಲಿ ನೋಡೋಣ. ನಮ್ಮ ಚನ್ನರಾಯಪಟ್ಟಣ ಭಾಗದಲ್ಲೂ ಕೂಡ ಅಷ್ಟೇ ಇದೆ, ಸಾವಿರದ ಮುನ್ನೂರೈವತ್ತರಿಂದ ಸಾವಿರದ ನಾನ್ನೂರೈವತ್ತು ರೂಪಾಯಿ ತನಕನೂ ಡ್ರೈ ಶುಂಠಿನ ತಗೊಳ್ತಾ ಇದ್ದಾರೆ ನಮ್ಮ ಚನ್ನರಾಯಪಟ್ಟಣ ಭಾಗದಲ್ಲಿ. ಈ ವಾಷಿಂಗ್ ಬೆಲೆ ನೋಡೋದಾದರೆ ನಮ್ಮ ಚನ್ನರಾಯಪಟ್ಟಣ ಭಾಗದಲ್ಲಿ ಸಾವಿರದ ಆರುನೂರು, ಸಾವಿರದ ಆರುನೂರ ಐವತ್ತು ಸೇಮ್. ಹಾಸ್ ಹಾಸನ ಇಲ್ಲೂ ನಮ್ಮ ಭಾಗದಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಇಲ್ಲ, ಸೇಮ್ ಅಷ್ಟೇ ಇದೆ. ಇನ್ನು ನಮ್ಮ ಶಿವಮೊಗ್ಗ ಭಾಗದಲ್ಲಿ ನೋಡೋದಾದರೆ ಸಾವಿರದ ಏಳ್ನೂರಿಂದ ಸಾವಿರದ ಎಂಟುನೂರೈವತ್ತು ರೂಪಾಯಿ ತನಕನೂ ವಾ ಡ್ರೈ ಶುಂಠಿ ಇದೆ. ಅಂದರೆ ನಾವೇ ತೊಗೊಂಡೋಗಿ ಕೊಟ್ಟರೆ ಆ ಬೆಲೆ ಇರುತ್ತೆ. ನಾವು ವಾಷಿಂಗ್ ನೋಡೋದಾದರೆ ಸಾವಿರದ ಒಂಬೈನೂರಿಂದ ಎರಡು ಸಾವಿರ, ಎರಡು ಸಾವಿರದ ನೂರು ತನಕ ವಾಷಿಂಗ್ ಬೆಲೆ ಇದೆ. ಶುಂಠಿ ಚೆನ್ನಾಗಿದ್ರೆ ಎರಡು ಸಾವಿರದ ನೂರು, ಮೀಡಿಯಮ್ ಆದರೆ ಸಾವಿರದ ಒಂಬೈನೂರು, ಎರಡು ಸಾವಿರ ಓಡ್ತಾ ಇದೆ ನಮ್ಮ ಶಿವಮೊಗ್ಗ ಭಾಗದಲ್ಲಿ. ಯಾರಿಗಾರು ಇದ್ರ ಬಗ್ಗೆ ನಂಬರ್ ಏನಾದರೂ ಬೇಕಂದರೆ, ಮಾಹಿತಿ ಬೇಕಂದರೆ ತಿಳಿಸಿ ಕಾಮೆಂಟಲ್ಲಿ, ನಾನು ಖಂಡಿತ ನನ್ನ ಕೈಲಾದಂಥ ಸಹಾಯ ನಾನು ಮಾಡ್ತೀನಿ. ಇನ್ನು ನಮ್ಮ ಮೈಸೂರು ಭಾಗದಲ್ಲಿ ನೋಡೋದಾದರೆ ಇವತ್ತಿನ ಬೆಲೆ ಸಾವಿರದ ಮುನ್ನೂರೈವತ್ತು, ಸಾವಿರದ ನಾನ್ನೂರು, ಸಾವಿರದ ಐನೂರು ತನಕ ಇದೆ ಅಂದರೆ ಡ್ರೈ ಶುಂಠಿ ಬೆಲೆ. ಇನ್ನು ವಾಷಿಂಗ್ ಶುಂಠಿ ನೋಡೋದಾದರೆ ಸಾವಿರದ ಆರುನೂರ ಐವತ್ತರಿಂದ ಸಾವಿರದ ಎಂಟುನೂರು ರೂಪಾಯಿ ತನಕನೂ ವಾಷಿಂಗ್ ಶುಂಠಿ ಬೆಲೆ ಇದೆ ನಮ್ಮ ಮೈಸೂರು ಭಾಗದಲ್ಲಿ ಇವತ್ತಿನ ಬೆಲೆ ನೋಡೋದಾದರೆ. ಇನ್ನು ನಾವು ಹಂಗೇನೆ ಕುಶಾಲನಗರ ನೋಡ್ಕೊಂಬರೋಣ. ಕುಶಾಲನಗರದಲ್ಲಿ ಡ್ರೈ ಶುಂಠಿ ಬಂದು ಸಾವಿರದ ಇನ್ನೂರೈವತ್ತರಿಂದ ಸಾವಿರದ ಮುನ್ನೂರೈವತ್ತು ರೂಪಾಯಿ ತನಕ ಡ್ರೈ ಶುಂಠಿ ತಗೋತಾ ಇದ್ದಾರೆ ನಮ್ಮ ಕುಶಾಲನಗರ ಭಾಗದಲ್ಲಿ. ಅದೇ ನಾವು ವಾಷಿಂಗ್ ಶುಂಠಿ ನೋಡೋದಾದರೆ ಸಾವಿರದ ನಾನ್ನೂರೈವತ್ತರಿಂದ ಸಾವಿರದ ಐನೂರೈವತ್ತು ರೂಪಾಯಿ ತನಕನೂ ವಾಷಿಂಗ್ ಶುಂಠಿ ದರ ಇದೆ ನಮ್ಮ ಕುಶಾಲನಗರ ಭಾಗದಲ್ಲಿ. ಸೊ ಅದರಿಂದಾಗಿ ಸ್ವಲ್ಪ ದಿವಸ ಇನ್ನೊಂದು ನೆಕ್ಸ್ಟ್ ವೀಕ್ ಏನೋ ರೇ ರೇಟ್ ಸ್ವಲ್ಪ ಜಂಪ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ನೋಡೋಣ, ನಾನು ಕೂಡ ಇನ್ನೂ ಕೀಳ್ಸಿಲ್ಲ ಶುಂಠಿನ. ಸ್ವಲ್ಪ ತಾಳ್ಮೆಯಿಂದ ಕಾಯ್ದರೆ ಬೆಲೆ ರೈಸ್ ಆಗ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಅದರಿಂದಾಗಿ ದಯವಿಟ್ಟು ಯಾರು ಶುಂಠಿಗಿನ್ನೂ ಮಣ್ಣು ಹಾಕ್ಸಿಲ್ಲ, ದಯವಿಟ್ಟು ಶುಂಠಿಗೆ ಮಣ್ಣು ಹಾಕ್ಸಿ. ಸ್ವಲ್ಪ ಆದಷ್ಟು ತೇವಾಂಶನ ಕಾಪಾಡ್ಕೊಳ್ಳಿ. ಮತ್ತು ಇನ್ನೇನಪ್ಪ ಅಂದರೆ ನಮ್ಮ ಬೆಂಗಳೂರು ಭಾಗದಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಇದೆ. ಆದಷ್ಟು ನಮ್ಮ ಸಣ್ಣ ರೈತರು ಯಾರು ಇದ್ದರೆ ಬೆಂಗಳೂರಿಗೆ ಹಾಕುವಂಥ ಪ್ರಯತ್ನ ಮಾಡಿ. ಬೆಂಗಳೂರಲ್ಲಿ ಮಂಡಿಗಳ ನಂಬರ್ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ. ನಾನು ನನಗೆ ಎಷ್ಟು ಗೊತ್ತು, ಯಾರು ಗೊತ್ತು ಅವ್ರ ನಂಬರ್ನ ನಾನು ನಿಮಗೆ ಕಳಿಸ್ತಾ ಹೋಗ್ತೀನಿ. ಒಂದು ದಿವಸಕ್ಕೆ ಐವತ್ತರಿಂದ ಎಪ್ಪತ್ತು ಚೀಲನ ನೀವು ಬೆಂಗಳೂರಲ್ಲಿ ಬಿಡ್ಬೋದು. ಸೊ ಅದರಿಂದಾಗಿ ಬೆಸ್ಟ್ ಅಂತ ಹೇಳ್ತೀನಿ. ಧನ್ಯವಾದಗಳು, ಶುಭ ದಿನ. Thank you.